Hi, welcome back to ನನ್ನ ಲೋಕ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ಆರೋಗ್ಯಕ್ಕೆ ತುಂಬಾ ಉಪಯುಕ್ತಕರವಾದಂತಹ dry fruits laddu ಹಾಗೆ ಪ್ರೋಟೀನ್ ಪೌಡರ್, ಈ ಪೌಡರನ್ನೇ ಯೂಸ್ ಮಾಡಿಕೊಂಡು ಲಡ್ಡು ಹಾಗೆ ಪ್ರೋಟೀನ್ ಪೌಡರನ್ನು ನಾನು ಮಾಡೋಣ ಅಂತೇಳಿ ಒಂದು ಚಿಕ್ಕ ಗ್ಲಾಸ್ ಆಗೋಷ್ಟು ಅಗಸೆ ಬೀಜ, ವಾಲ್ನಟ್, ಆಮೇಲೆ ಒಣ ದ್ರಾಕ್ಷಿ, ಹಸಿ ಕಡಲೆ ಬೀಜ, ಆಮೇಲೆ ಕುಂಬಳಕಾಯಿ ಬೀಜ, ಗೋಡಂಬಿ, ಹಾಗೆ ಬಾದಾಮಿ, ಅಂಜೂರ, ಹಾಗೆ ಒಣಗಿದ ಬೆಟ್ಟದ ನೆಲ್ಲಿಕಾಯಿಯ ಅನ್ನು ತಗೊಂಡಿದ್ದೀನಿ. ಹಾಗೆ ಪಿಸ್ತಾ, ಇದು ಸಾಲ್ಟೆಡ್ ಅಲ್ಲ, ಹಸಿ ಪಿಸ್ತಾ, ಅದು ಸಾಲ್ಟ್ ಮಿಕ್ಸ್ ಆಗಿರೋದಿಲ್ಲ, ಅಂಥದ್ದನ್ನು ತಗೋಬೇಕು. ನೋಡಿ, ಈ dry fruits laddu ಅಥವಾ ಪ್ರೋಟೀನ್ ಪೌಡರ್ ಮಕ್ಕಳು ಅವರೆಲ್ಲ ಹಾಲಲ್ಲಿ ಹಾಕ್ಕೊಂಡು ಅದು ಪೌಡರ್ನ ಕುಡಿಯೋದಿಲ್ಲ, ಹಾಗೆ ಹೀಗೆ ಅಂದರೆ ಲಡ್ಡು ಮಾಡಿ ಕೊಡ್ಬೋದು. ಈಗ ನಾನು ಒಂದು ಪ್ಯಾನ್ಗೆ ಮೊದಲಿಗೆ ಗೋಡಂಬಿನ ಹಾಕಿ ಹುರ್ಕೊತಾ ಇದ್ದೀನಿ. ಇದನ್ನೆಲ್ಲ ಹುರಿಯೋ ಟೈಮ್ನಲ್ಲಿ ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕಾಗತ್ತೆ. ಈಗ ಇದಾಗಿದೆ. ಈ ಹುರಿದಿರೋವಂಥ ಬಾದಾಮಿನ ನಾನು ಒಂದು ತಟ್ಟೆಗೆ ಹಾಕಿಟ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಗೋಡಂಬಿಯನ್ನು ಹುರ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿನ ನಾನಿಲ್ಲಿ ಕಮ್ಮಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ, ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ಇದು ಕುಂಬಳಕಾಯಿ ಬೀಜ. ಇದೆಲ್ಲನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಪ್ರೋಟೀನ್, ವಿಟಮಿನ್, ಫೈಬರ್ಸ್ ಎಲ್ಲ ಹೇರಳವಾಗಿರುತ್ತೆ ಇದರಲ್ಲಿ. ಈಗ ನಾನು ಕಡಲೆ ಬೀಜ ಮತ್ತು ಪಿಸ್ತಾ ಎರಡು ಕೂಡ ಒಟ್ಟಿಗೆ ನಾನಿಲ್ಲಿ ಹುರಿಯೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಹುರ್ಕೊಬೇಕಾಗತ್ತೆ. ಅದನ್ನು ತಟ್ಟೆಗೆ ಶಿಫ್ಟ್ ಮಾಡಿ. ಈಗ ವಾಲ್ನಟ್ಸ್ ವಾಲ್ನಟ್ಸ್ನು ಕೂಡ ಈ ರೀತಿ ಈಗ ಏನು ಅಗಸೆ ಬೀಜ ಇತ್ತಲ್ವ, ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ, ಇದನ್ನು ಕೂಡ ಈ ಹುರುಳಿಕಾಳು ಹುರಿದ್ರೆ ಚಟಪಟ ಅನ್ನತ್ತಲ್ಲ, ಅಲ್ಲಿವರೆಗೂ ಆ ರೀತಿ ಇದನ್ನು ಹುರಿಬೇಕಾಗುತ್ತೆ. ಆ ಹುರಿತಾ ಇದ್ದಂಗೆ ಘಮ ಬರುತ್ತೆ, ಆ ಟೈಮ್ನಲ್ಲಿ ತೆಗೆದ್ಬಿಡಬೇಕು. ಈಗ ನೋಡಿ, ನಾನು ಇದನ್ನೆಲ್ಲ ನೀಟಾಗಿ ಈ ರೀತಿ ಹುರಿದಿಟ್ಕೊಂಡಿದ್ದೀನಿ ಒಂದು ತಟ್ಟೆನಲ್ಲಿ. ಈಗ ಇದನ್ನೆಲ್ಲ ಈಗ ಅದಕ್ಕೆ ಒಣ ದ್ರಾಕ್ಷಿ ಮತ್ತು ಏನು ಬೆಟ್ಟದ ನೆಲ್ಲಿಕಾಯಿ ಇದನ್ನೆಲ್ಲ ಅಂಜೂರ ಇದನ್ನೆಲ್ಲ ನಾವು ಹುರಿಯೋ ಅವಶ್ಯಕತೆ ಇಲ್ಲ. ಅದನ್ನು ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಈಗ ಆ ಹುರಿದಿರೋವಂಥ ಎಲ್ಲ ಮಿಶ್ರಣನೂ ತಣ್ಣಗಾಗಿದೆ. ಈಗ ನಾನೊಂದು ಮಿಕ್ಸಿ ಜಾರ್ಗೆ ಬಾದಾಮಿ, ವಾಲ್ನಟ್ ಏನೇನಿತ್ತು ನಾನು ತಟ್ಟೆಯಲ್ಲಿ ಏನೇನು ಸಾಮಗ್ರಿಗಳನ್ನೆಲ್ಲ ಹುರ್ಕೊಂಡಿದ್ದೆ ಅದನ್ನೆಲ್ಲನೂ ನಾನಿಲ್ಲಿ ಈ ಮಿಕ್ಸಿ ಜಾರ್ಗೆ ಒಂದೊಂದಾಗಿ ಹಾಕೋತಾ ಇದ್ದೀನಿ. ಹುರಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಸೀಸ್ಕೊಳ್ಳೋದಕ್ಕೆಲ್ಲ ಹೋಗಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡೇ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಎಲ್ಲನೂ ಸ್ವಲ್ಪ ಹುರ್ಕೊಬೇಕಾಗುತ್ತೆ. ಒಂದೊಂದಾಗಿ ಎಲ್ಲನೂ ಕೂಡ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಅದು ದೊಡ್ಡ ಮಿಕ್ಸಿ ಜಾರ್ಗೆ ಅದನ್ನು ಹಾಕ್ಕೊಂಡಿದ್ದೀನಿ, ಚಿಕ್ಕ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದೊಂದನ್ನು ನಾನು ಮರ್ತುಬಿಟ್ಟಿದ್ದೆ, ಇದು ಮಖಾನ ಅಂತ ಹೇಳಿ, ಅದನ್ನು ಸಹ ನಾನಿಲ್ಲಿ ತೊಗೊಳಕ್ಕೆ ಮಖಾನ ಮತ್ತು ಖರ್ಜೂರ ಇರೋದು ಮರ್ತೇ ಹೋಗಿತ್ತು. ಹಾಗಾಗಿ ಅದೆರಡೂ ಕೂಡ ಸೇರಿಸ್ಕೊಳ್ಳೋಣ ಅಂತೇಳಿ ಮಖಾನೂ ನೀಟಾಗಿ ಅದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಸೇಮ್ ನಮಗೆ ಪಾಪ್ಕಾರ್ನ್ ತಿಂತೀವಲ್ವ ಆ ಹಾಗಿರುತ್ತೆ, ಸ್ವಲ್ಪ ಅದು ಮೆತ್ತಗಿರುತ್ತಲ್ವ, ಹುರಿದ್ರೆ ಗರಿ ಗರಿಯಾಗಿ ಕರುಮ್ ಕರುಮ್ ಅನ್ನೋ ಥರ ಆಗುತ್ತೆ. ಹಾಗಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಏನು ದೊಡ್ಡ ಮಿಕ್ಸಿ ಜಾರ್ ಇತ್ತಲ್ಲ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಖರ್ಜೂರನ ಚಿಕ್ಕ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಈಗ ಎಲ್ಲನೂ ಏನಿತ್ತು ಮಖಾನೂ ಸಹ ನಾನಿಲ್ಲಿ ಸೇರಿಸ್ಕೊಂಡು ನೋಡಿ ನಾನೀಗ ನುಣ್ಣಗೆ ಪುಡಿ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೊಬೇಕು. ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲನೂ ಸಹ ಸೇರಿಸ್ಕೊಂಡು ಮತ್ತೊಮ್ಮೆ ನಾನಿಲ್ಲಿ ರುಬ್ಕೋತಾ ಇದ್ದೀನಿ.
ಈಗ ರುಬ್ಬಿರೋವಂಥ ಮಿಶ್ರಣನ ತಟ್ಟೆಯಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಈಗ ಇನ್ನೊಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ನಾನು ಇದೇನು ಇದೆಲ್ಲ ಇಟ್ಟಿದ್ನಲ್ವ, ಖರ್ಜೂರ, ಅಂಜೂರ, ಒಣ ದ್ರಾಕ್ಷಿ, ಬೆಟ್ಟದ ನೆಲ್ಲಿಕಾಯಿ, ಇದನ್ನೆಲ್ಲನೂ ಸಹ ನಾನು ಗ್ರೈಂಡ್ ಮಾಡಿಕೊಂಡು ಈ ಏನು ಪುಡಿಗಳು ಮಾಡ್ಕೊಂಡಿದ್ದೆ ಅದೇ ಒಂದು ತಟ್ಟೆಯಲ್ಲಿರೋ ಮಿಶ್ರಣಕ್ಕೆ ಇದನ್ನು ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಬೇಡ ಅಂತೇಳಿದ್ರೆ ಇದೇ ಸ್ವೀಟಿಗೆ ಇದೇ ಸಾಕಾಗುತ್ತೆ. ಹಾಲಿಗೆ ಏನನ್ನು ಹಾಕದೆ ಕೂಡ ಕುಡಿಬೋದು. ಅದನ್ನೇ ಮಿಕ್ಸ್ ಮಾಡಿಕೊಂಡು ಆರಾಮಾಗೆ ದೊಡ್ಡೋರಿಂದ ಚಿಕ್ಕವ್ರವರೆಗೂ ಎಲ್ರಿಗೂ ಕೊಡ್ಬೋದು. ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ನಾನು dry fruits laddu ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಏನು ಆವಾಗಲೇ ಎಲ್ಲನೂ ಪ್ಯಾನಲ್ಲಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ, ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಆ ನೀರು ಸ್ವಲ್ಪ ಕುದಿದ ನಂತರ ನಾನು ಆರ್ಗ್ಯಾನಿಕ್ ಬೆಲ್ಲ ಒಂದೂವರೆ ಗ್ಲಾಸಷ್ಟು ಆರ್ಗ್ಯಾನಿಕ್ ಬೆಲ್ಲನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದು ಪಾಕ ಬರೋದಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಪೌಡರ್ನ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಅದೇ ಸ್ವಲ್ಪ ಹಾಲಿಗೆ ಅಥವಾ ಬಿಸಿನೀರಿಗೆ, ಹಾಲು ಕುಡಿದೇ ಇದ್ದವ್ರು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಬೋದು, ಹಾಲಲ್ಲಿ ಕುಡಿತೀನಿ ಅನ್ನೋರು ಹಾಲ್ಗೆ ಹಾಕ್ಕೊಂಡು ಸಹ ಕುಡಿಬೋದು. ಹಾಗಾಗಿ ಸ್ವಲ್ಪ ನಾನು ಲಡ್ಡು ಮಾಡೋದಕ್ಕೆ ಎತ್ತಿಟ್ಕೊಂಡು ಇನ್ನೊಂದು ಸ್ವಲ್ಪನ ನಾನಿಲ್ಲಿ ಪ್ರೋಟೀನ್ ಪೌಡರಾಗಿ ಯೂಸ್ ಮಾಡೋದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಎರಡನ್ನೂ ನಾನು ಗ್ಲಾಸ್ ಕಂಟೈನರಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಈಗ ಇಲ್ಲಿ ಪಾಕ ಕೂಡ ರೆಡಿಯಾಗಿದೆ. ಏನು ಪಾಕ ಬರಬೇಕು ಅಂತ ಏನಿಲ್ಲ, ಬೆಲ್ಲ ಕರಗಿ ಒಂದೆಳೆ ಪಾಕದ ಥರ ಲೈಟಾಗಿ ಬಂದರೆ ಸಾಕು, ಅಷ್ಟಿದ್ರೆ ಸಾಕು. ಇದು ತುಂಬ ಗಟ್ಟಿ ಪಾಕ ಎಲ್ಲ ಮಾಡಿದ್ರ ಮೇಲೆ ಲಡ್ಡು ಗೋಡೆಗೆ ಹೋಗಿ ಆಚೆ ಬರೋಂಗೆ ಆಗ್ಬಿಡುತ್ತೆ. ಹಾಗಾಗಿ ಸಾಕು ಅಷ್ಟು ಅಷ್ಟು ಒಂದೆಳೆ ಪಾಕಕ್ಕಿಂತ ಕಮ್ಮಿ ಇದ್ದರೂ ಏನೂ ತೊಂದರೆ ಇಲ್ಲ. ನೋಡಿ, ಈಗ ನಾನು ಪಾಕನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಸಾಕು, ಒಂದು ಸಮಯಕ್ಕೆ ಒಂದು ಉಂಡೆಗಳು ಸಾಕು. ಅತಿಯಾಗೂ ಏನು ತಿನ್ನಬೇಕು ಅಂತೇನಿಲ್ಲ. ಒಂದು ಉಂಡೆ ತಿಂದು ದೊಡ್ಡವರಾದರೆ ಒಂದು ಚೊಂಬು ನೀರು ಕುಡಿದು, ಮ ಚಿಕ್ಕ ಮಕ್ಕಳಾದರೆ ಬೆಳಗ್ಗೆ ಅರ್ಧ ಉಂಡೆ, ಸಂಜೆ ಒಂದು ಅರ್ಧ ಉಂಡೆ ಕೊಟ್ಟು ಒಂದೊಂದು ಗ್ಲಾಸ್ ನೀರು ಕುಡಿಸಿದ್ರೆ ಆಯಿತು. ಏನು ಅವತ್ತಿನ ಪ್ರೋಟೀನ್ ಏನು ಬೇಕು ಮಕ್ಕಳಿಗೆ ಅದು ಸಿಕ್ಬಿಡುತ್ತೆ. ನೋಡಿ, ಫೈನಲಿ ನಮ್ಮ dry fruits laddu ಹಾಗೆ ಜೊತೆ ಜೊತೆಗೆ protein powder, dry fruits powder ಏನಾದರೂ ಹೇಳ್ಬೋದು. ಇದು ಹಾಲಿಗೆ ಹಾಕ್ಕೊಂಡು ಕುಡಿಯೋ ಸಮಯದಲ್ಲಿ ಸ್ವಲ್ಪ ಫ್ಲೇವರಿಗೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡ್ರೆ ಆಯಿತು.
ನೋಡಿ ಎಷ್ಟು ಸೂಪರಾಗಿತ್ತು ಅಂತಂದರೆ ನಮ್ಮ ಮನೆಯಲ್ಲೂ ಖುಷಿಪಟ್ಟು ತಿಂದರು, ನನಗೂ ತುಂಬಾ ಚೆನ್ನಾಗಿದೆ ಅನಿಸ್ತು. ನಮ್ಮನೆ ಅಕ್ಕಪಕ್ಕದ ಮಕ್ಳಿಗೆಲ್ಲನೂ ಕೂಡ ಕೊಟ್ಟೆ, ಅವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಕಮ್ಮಿ ಕ್ವಾಂಟಿಟೀಲಿ ಮಾಡಿದ್ದೆ, ಯಾಕೆಂದರೆ ಅದು ಏನು ಡ್ರೈ ಫ್ರೂಟ್ಸ್ ಎಲ್ಲ ಮನೇಲಿ ಕಮ್ಮಿ ಇತ್ತು, ಹಾಗಾಗಿ ಎಷ್ಟು ಇತ್ತು ಅಷ್ಟರಲ್ಲೇ ನಾನು ಇದನ್ನು ಮಾಡಿಕೊಂಡು ಖಾಲಿ ಆದರೆ ಮತ್ತೆ ಮಾಡ್ಕೊಳ್ಳೋಣ ಅಂತೇಳಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thanks for watching ನನ್ನ ಲೋಕ. ಎಲ್ಲರೂ ತುಂಬಾ ಪ್ರೋತ್ಸಾಹ ಕೊಡ್ತಾಯಿದ್ದೀರಾ. ನಂದು ಸಬ್ಸ್ಕ್ರೈಬರ್ಸ್ ಇರೋದೇ ತುಂಬಾ ಕಮ್ಮಿ, ಆದರೂ ಕೂಡ ಅಟ್ಲೀಸ್ಟ್ ಹಂಡ್ರೆಡ್ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅನ್ನೋದೇ ಖುಷಿ. Bye, take care.